ನಮಸ್ಕಾರ ಸ್ನೇಹಿತರೆ, welcome back to my YouTube channel Kavitha lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿನ್ನೆ ವಿಡಿಯೋ ನೋಡಿದ್ದೀರಾ, ನಮ್ಮ ಪಾಪುಗೆ ಅಕ್ಷರ ಅಭ್ಯಾಸ ಮಾಡಿಸ್ಕೊಂಬಂದ್ವಿ ಶೃಂಗೇರಿಲಿ. ಇವತ್ತು ಶನಿವಾರ, ನಾನು ಊರಿಗೆ ಹೊರಟಿದ್ದೀನಿ. ಇವಾಗ 10 ಗಂಟೆಗೆ ಇಲ್ಲಿಂದ ಬಸ್ ಇದೆ, ಅದಕ್ಕೆ ಊರಿಗೆ ಹೊರಟಿದ್ದೀನಿ. ಒಂದು 4 ದಿನ ಊರಿಗೆ ಹೋಗ್ತಾ ಇದ್ದೀನಿ ನಾನು ಮತ್ತು ಪಾಪು. ನಮ್ಮ ಮನೆಯವ್ರು ಬರ್ತಾಯಿಲ್ಲ, ಅವ್ರು ಇಲ್ಲೇ ಇರ್ತಾರೆ ಕೊಪ್ಪದಲ್ಲಿ. ನಾನೇ ಮತ್ತು ನಮ್ಮ ಪಾಪು ಊರಿಗೆ ಹೊರಟಿದ್ದೀವಿ. ಇವಾಗ ಶ್ರಾವಣ ಅಲ್ಲ, ಲಾಸ್ಟು ಶ್ರಾವಣದ ವಾರದಲ್ಲಿ ನಮ್ಮೂರಲ್ಲಿ ಜೋರು ಹಬ್ಬ ಇರ್ತತೆ ತವ್ರ ಮನೆಯಲ್ಲಿ, ಅಲ್ಲಿಗೆ ಹೊರಟಿದ್ದೀನಿ. ಲಾಸ್ಟ್ ಇಯರು ಕೂಡ ಅಲ್ಲದೆಲ್ಲ ವಿಡಿಯೋ ಮಾಡಿ ತೋರಿಸಿದ್ದೆ. ಈ ಸರಿನೂ ಕೂಡ ಆದಷ್ಟು ವಿಡಿಯೋನ ಮಾಡ್ತೀನಿ. ಇವಾಗ ತಿಂಡಿ ಒಂದು ಮಾಡಬೇಕು, ಚಿತ್ರಾನ್ನ ಮಾಡಿದ್ದೀನಿ ಇವತ್ತು ಕೂಡ. ಅವ್ರಿಗೆ ನಮ್ಮನೆಯವರಿಗೆ ಸ್ವಲ್ಪ ಜಾಸ್ತಿ ಚಿತ್ರಾನ್ನದ ಗೊಜ್ಜು ಹಾಗೆ ಚಟ್ನಿ ಪುಡಿ ಇದೆಲ್ಲ ಮಾಡಿಟ್ನಲ್ವ, ಬೆಳಗ್ಗೆ ಇಷ್ಟು ಬೇಗ ಏನು ತಿಂಡಿ ಬೇರೆ ಮಾಡೋಕ್ಕಾಗಲ್ಲ ಅಂತ ಇವತ್ತು ಕೂಡ ಚಿತ್ರಾನ್ನನೇ ಮಾಡಿದ್ದೀನಿ. ತಿನ್ನಬೇಕು, ತಿಂದ್ಬಿಟ್ಟು ಹೊರಡಬೇಕು. ಇವಾಗ 8:45 ಆಗ್ತಾ ಬಂತು ಟೈಮು. ಪಾಪುದು ಸ್ನಾನ ಆಗಿ ಕೂತಿದ್ದಾನೆ, ಟಿವಿ ನೋಡ್ತಾ ಇದ್ದಾನೆ. ಹಾಗಾಗಿ ಒಳಗೆ ವೀಡಿಯೋನ ಶುರು ಮಾಡೋಕ್ಕಾಗಲಿಲ್ಲ, ಅವ್ನು ಟಿವಿ ಸೌಂಡ್ ಕಮ್ಮಿ ಮಾಡೋಕ್ಕೆ ಬಿಡಲ್ಲ. ಹಾಗಾಗಿ ಇನ್ನೇನು ಹೊರಡಬೇಕು. ವಿಡಿಯೋ ಹೋಗ್ತಾ ಆದರೆ ಮಾಡ್ತೀನಿ ಸ್ನೇಹಿತರೆ. ನಾನು ಒಬ್ಬಳೇ, ಮಳೆ ಕೂಡ ಬರ್ತಾ ಇದೆ ಇಲ್ಲಿ. ಪಾಪುನ ಹಿಡ್ಕೊಂಡು ಬ್ಯಾಗೆಲ್ಲ ಹಿಡ್ಕೊಂಡು ಸಾಧ್ಯವಾದರೆ ವಿಡಿಯೋ ಮಾಡ್ತೀನಿ, ಇಲ್ಲದ್ರೆ ಸೀದಾ ಅಲ್ಲಿಗೆ ಹೋಗಿ ಸಿಗ್ತೀನಿ. ನೋಡೋಣ ಹೇಗಾಗುತ್ತೋ ಹಾಗೆ. ಬನ್ನಿ, ಇವತ್ತಿನ ವಿಡಿಯೋ ಹೇಗಿರುತ್ತೆ ನೋಡೋಣ. ಇವತ್ತು ತವ್ರ ಮನೆಗೆ ಪ್ರಯಾಣ, ಶ್ರಾವಣದ ಪಂಚಮಿ ಹಬ್ಬ ಮಾಡೋಕ್ಕೆ ಹೊರಟಿದ್ದೀನಿ. ಹೇಗಿರುತ್ತೆ ಅಲ್ಲೇ ಎಲ್ಲ ಹಬ್ಬಗಳೆಲ್ಲ ಹೇಗಿರ್ತವೆ ನೋಡೋಣ. ಲಾಸ್ಟ್ ಟೈಮ್ ಕೂಡ ಹಾಕಿದ್ದೆ ನಾನು ವೀಡಿಯೋಗಳ್ನ, ಈ ಸರಿನೂ ಆದಷ್ಟು ವಿಡಿಯೋ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಹೇಗಿರುತ್ತೆ ನೋಡೋಣ. ಸ್ನೇಹಿತರೆ, ಇವಾಗ ನಾನು ಹೊರಟಿದ್ದಾಯಿತು. ಕೊಪ್ಪಳದಿಂದ 10 ಗಂಟೆಗೆ ಒಂದು ಬಸ್ ಇದೆ ಶಿವಮೊಗ್ಗಕ್ಕೆ. ಅದಕ್ಕೆ ತುಂಬ ದೂರ ಏನು ಹೋಗಲಿಲ್ಲ, ಅಷ್ಟರೊಳಗೆ ಪಾಪು ಮಲಗಿ ಬಿಟ್ಟ. ನೋಡ್ಬೋದು ಇಲ್ಲಿ ಬೇಗ ಎಬ್ಬಿಸಿದ್ವಲ್ವ, ಹಾಗಾಗಿ ಅವನು ಏನೊಂದು 10 ಕಿಲೋಮೀಟ್ರ್ ಅಷ್ಟು ದೂರ ಹೋಗ್ತಿದ್ದಂಗೆ ಮಲಗಿದ. ಇನ್ನು ಎದ್ದಿದ್ದೆ ಸೀದಾ ಶಿವಮೊಗ್ಗ ಬಂದ ಮೇಲೇ. ಇನ್ನು ಅಲ್ಲಿಂದ ನಾವು ಶಿವಮೊಗ್ಗ ಬಂದಮೇಲೆ ನಮ್ಮೂರಿಗೆ 1-1.5 ಗಂಟೆ ಬಸ್ ಕಾದು ಮತ್ತು ನನ್ನ ತವ್ರ ಮನೆಗೆ ಹೊರಟೆ. ಬಸ್ ಸಿಕ್ತು ಅಂತೂ. ಶಿವಮೊಗ್ಗ ಬಸ್ ಸ್ಟ್ಯಾಂಡಲ್ಲೇ 1-1.5 ಗಂಟೆ ಕೂತಿದ್ದೀನಿ ಪಾಪು ಹಿಡ್ಕೊಂಡು. ಫಸ್ಟ್ ಟೈಮ್ ಇಷ್ಟೋ ತನಕ ಬಸ್ ಸ್ಟ್ಯಾಂಡಲ್ಲಿ ಕೂತು ಕಾದಿದ್ದು. ಯಾವಾಗೂ ಇಷ್ಟೊತ್ತು ಯಾವಾಗೂ ಕಾದಿರಲಿಲ್ಲ. ತಕ್ಷಣಕ್ಕೆ ಬಸ್ ಸಿಕ್ಕಿರೋದು ಒಂದು 10-15 ನಿಮಿಷಕ್ಕೆ. ಫಸ್ಟ್ ಟೈಮ್ ಇಷ್ಟೊತ್ತು ಕೂತಿದ್ದ ಸುಮ್ಮನೆ ಪರವಾಗಿಲ್ಲ. ಇನ್ನು ಅಲ್ಲಿಂದ ಮನೆಗೆ ಬಂದಮೇಲೆ ಸ್ವಲ್ಪ ರೆಸ್ಟ್ ಎಲ್ಲ ಮಾಡಿ ಇವಾಗ ಸಂಜೆ ಸಿಗ್ತಾಯಿದ್ದೀನಿ ನೋಡಿ. ಇಲ್ಲಿ ಏನು ಆಟ ಆಡ್ತಾ ಇದ್ದಾನೆ. ಒಂದು ಈ ಥರದ ರಟ್ಟು ಬಾಕ್ಸ್ ಇತ್ತು, ಆ ಬಾಕ್ಸಲ್ಲಿ ಒಳಗೆ ಕೂತು ಅಮ್ಮ ಇದು ಬಾಗ್ಲು ಹಾಕಿದೆ ತೆಗ್ದೆ ಅಂತದಾನೆ. ಆ ಕಡೆ ಟಿವಿಲೂ ಹೋಗಂಗೆ ಹೋಗ್ತಾ ಇದೆ ಚಿಂಟು ಟಿವಿ, ಇಲ್ಲಿ ಬರಂಗೂ ಬರ್ತಾ ಇದೆ, ಆಡ್ತಾ ಇದ್ದಾನೆ ನೋಡಿ. ಹಿಂಗೆ ಒಂದು ಎರಡು ಕಡೆನೂ ಅವನದೇ ನಡಿಬೇಕು. ಟಿವಿಲಿ ನಾನೇನಾರು ಹಾಕೊಳ್ತೀನಿ ಅಂದರೂ ಹ್ಞೂ ಕೇಳಲ್ಲ, ಅವನಿಗೆ ಏನು ಬೇಕೋ ಅದೇ ಹೋಗ್ತಾ ಇರ್ಬೇಕು ಟಿವಿಲಿನೂ. ಅವ್ನು ಆಡಂಗೂ ಆಡ್ತಾ ಇರ್ಬೇಕು ಹಿಂಗೆ. ಇನ್ನು ನಾಳೆ ಒಂದು ಪೂಜೆ ಇದೆ ಸ್ನೇಹಿತರೆ ದೇವಸ್ಥಾನದಲ್ಲಿ. ಲಾಸ್ಟ್ ಟೈಮ್ ತೋರಿಸಿದ್ನಲ್ವ, ಅಣ್ಣ ಮಾಲೆ ಹಾಕಿದ್ರು, ಸ್ವಾಮಿ ಆಗಿದ್ರು, ಆ ಥರ ಪೂಜೆ. ಅದಾದಮೇಲೆ ನೆಕ್ಸ್ಟ್ ಡೇ ಹಬ್ಬ ಇದೆಲ್ಲ ಇದೆ. ನಾನು ನಿಮಗೆ ಡೈರೆಕ್ಟಾಗಿ ನೆಕ್ಸ್ಟ್ ಡೇನೇ ಸಿಗ್ತಾ ಇದ್ದೀನಿ. ನೋಡ್ಬೋದು ಇಲ್ಲಿ ನಮ್ಮ ಆಂಟಿ ಬಂದಿದ್ದಾರೆ, ನಮ್ಮ ಕಿರಣ ಬಂದಿದ್ದಾನೆ, ಅಕ್ಕ, ಆಮೇಲೆ ದೊಡ್ಡಮ್ಮ ಎಲ್ಲರೂ ಬಂದಿದ್ದಾರೆ. ದೇವಸ್ಥಾನಕ್ಕೆ ಹೊರಟಿದ್ದೀವಿ, ಇವಾಗ ಕಾಯ್ತಾ ಇದ್ದೀವಿ ಗಾಡಿ ಕರ್ಕೊಂಡು ಹೋಗೋಕ್ಕೆ. ಒಂದು ಆಟೋ ಬರುತ್ತೆ ಅಂತ ಹೇಳಿದರು, ಅದಕ್ಕೆ ಕಾಯ್ತಾ ಇದ್ದೀವಿ. ಎಲ್ಲರೂ ರೆಡಿಯಾಗಿ ನಿಂತು ಇಲ್ಲಿ ನೋಡಿ ಎಷ್ಟೊಂದು ಜನ ಇದ್ದೀವಿ. ನಮ್ಮ ಅಕ್ಕ, ದೊಡ್ಡಮ್ಮ, ಆಂಟಿ, ನಮ್ಮ ಮಾಮ, ನಮ್ಮ ಚಿಕ್ಕಮ್ಮ ಎಲ್ಲರೂ ಕೂಡ ಇದ್ದೀವಿ. ಇಲ್ಲಿಂದ ಈಗ ದೇವಸ್ಥಾನಕ್ಕೆ ಹೋಗೋದು. ಇವತ್ತು ಈ ವರ್ಷನೂ ಕೂಡ ಆ ಜ್ಯೋತಿ ಬೆಳಗೋದು ವಿಡಿಯೋನ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡು ಹೋಗಿದ್ದೆ. ಆದರೆ ಸಿಕ್ಕಾಪಟ್ಟೆ ಮಳೆ ಸ್ನೇಹಿತರೆ. ಮಲೆನಾಡಿಗೆ ನಾನು ಎಲ್ಲಿ ಬಂದಿದ್ದೀನಿ ಅನ್ನೋದು ನನಗೆ ಕನ್ಫ್ಯೂಸ್ ಆಗೋಗ್ಬಿಡ್ತು. ಆ ರೀತಿ ಮಳೆ ಅಲ್ಲೂ ಇದೇ ಥರ ಮಲೆನಾಡಲ್ಲಿ ಇದ್ದಂಗೆನೆ. ಬಯಲುಸೀಮೆ ಅನ್ನೋಣ ಅಲ್ಲೂ ಅಷ್ಟೇ ಮಳೆ ಇತ್ತು, ಮಳೆನೇ ಬಿಡ್ತಾ ಇರಲಿಲ್ಲ. ಹಾಗಾಗಿ ಮಳೆ ಇದ್ದಾಗೆ ಅವರು ಬೇಗ ಮುಗಿಸಿದ್ರು ಅಂತ ಅಂದರು. ನಮ್ಮನ್ನು ಕರ್ಕೊಂಡು ಹೋಗಿಲ್ಲ. ಇಲ್ಲಿ ನೋಡಿ ಕೋತಿಗಳು, ಇಲ್ಲಂತೂ ಸಿಕ್ಕಾಪಟ್ಟೆ ಕೋತಿಗಳು ಕಾಟ. ಕೊಪ್ಪದಲ್ಲಿ ನಮ್ಮ ಮನೆ ಹತ್ರನೂ ಅಷ್ಟೇ, ಇಲ್ಲೂ ಅಷ್ಟೇ. ನೋಡಿ ಇಲ್ಲಿ ಅದು ಮರಿ ನೋಡಿ ಎಷ್ಟು ಸಣ್ಣದು, ನೋಡಿದ್ರೆ ಎಷ್ಟು ಚಂದ ಇತ್ತು. ಇನ್ನು ಕಿರಣ ಆಂಟಿ ಬೈಕಿನ ಮೇಲೆ ಹೋಗ್ತಾರೆ, ನಾವೆಲ್ಲರೂ ಕೂಡ ಇಲ್ಲಿ ಆಟೋ ಬರುತ್ತೆ, ಆಟೋದಲ್ಲಿ ಹೋಗೋಣ ಅಂತೇಳಿ ನಿಂತಿದ್ದೀನಿ. ಇಲ್ಲಿ ನೋಡಿ ನಮ್ಮ ಅಣ್ಣನೇ ಆಟೋ ಅಲ್ಲ ಓಮಿನಿ ತಗೊಂಬಂದಿದ್ರು, ಕರ್ಕೊಂಡು ಹೋಗ್ತಾ ಇದ್ದಾರೆ, ಸ್ವಾಮಿ ಆಗಿದ್ದಾರೆ. ಹಿಂಗೆ ಹೋಗ್ತಾ ಇದೀವಿ. ಇದು ಇವತ್ತು ಕೂಡ ಮಳೆ ಬರ್ತಾನೆ ಇತ್ತು, ಆದರೂ ಸ್ವಲ್ಪ ಮಳೆ ಬಿಟ್ಟಿದಂಥ ಗ್ಯಾಪಲ್ಲಿ ಹೋದ್ವಿ. ನೋಡ್ಬೋದು, ನಿಮಗೆ ಗೊತ್ತಾಗ್ತಾ ಇರ್ಬೋದು ಮಳೆ ಸಣ್ಣಕ್ಕೆ ಬರ್ತಾ ಇದೆ. ಹೀಗೆ ಇನ್ನು ನಮ್ಮ ಕಡೆ ಎಲ್ಲ ಬೆಳೆ ಈ ಮಳೆಗಾಲದಲ್ಲಿ ಮೆಕ್ಕೆಜೋಳನೇ ಜಾಸ್ತಿ ಬೆಳೆಯೋದು. ಎಲ್ಲ ಮೆಕ್ಕೆಜೋಳ ಹಾಕಿದ್ದಾರೆ, ಕೆಲವೊಬ್ಬರು ಭತ್ತ ಗದ್ದೆ ಮಾಡಿದ್ದಾರೆ, ಅಡಿಕೆ ತೋಟ ಜಾಸ್ತಿ ಆಗಿದ್ದಾವೆ. ಹೀಗೆ ನೋಡೋಕೆ ನೇಚರ್ ಮಾತ್ರ ತುಂಬ ಚೆನ್ನಾಗಿತ್ತು. ನನಗೆ ಈಗ ಮಲೆನಾಡಲ್ಲಿರೋದ್ರಿಂದ ಅಷ್ಟೊಂದೇನು ವ್ಯತ್ಯಾಸ ಅನಿಸಲ್ಲ, ಇಲ್ಲೂ ಅಲ್ಲೂ ಒಂದೇ ಥರ ಅನಿಸ್ತತೆ ಈಗೀಗ. ಹಾಗೆ ಅದಾದ ನಂತರ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನ ಸುಮಾರು ಸಾರಿ ತೋರಿಸಿದ್ದೀನಿ, ಹೇಳಿದ್ದೀನಿ. ತೀರ್ಥರಾಮೇಶ್ವರ, ಇದು ತೀರ್ಥರಾಮೇಶ್ವರ ದೇವರು ಕೂಡ ಅದೇನೆ ಇವಾಗ ತೋರಿಸ್ತಾ ಇರೋದು. ಇವಾಗ ನೆಕ್ಸ್ಟ್ ತೋರಿಸ್ತೀನಲ್ವ, ಅದು ಚತುರ್ಮುಖ ಬ್ರಹ್ಮ. ಇದು ಚತುರ್ಮುಖ ಬ್ರಹ್ಮ, ಸುತ್ತಲೂ ನಾಲ್ಕು ಕಡೆನೂ ಮುಖ ಇದೆ. ಇದು ಚತುರ್ಮುಖ ಬ್ರಹ್ಮ. ಸಾಕಷ್ಟು ಬಾರಿ ವಿಡಿಯೋದಲ್ಲಿ ಹೇಳಿದ್ದೀನಿ, ಮತ್ತೆ ಪದೇ ಪದೇ ಅದನ್ನೇ ಹೇಳಿದರೆ ನಿಮಗೂ ಬೋರ್ ಆಕತ್ತೆ. ಹಾಗೆ ದೇವ್ರನ್ನ ಒಂದ್ಸರಿ ತೋರಿಸ್ತಾ ಹೋಗ್ತೀನಿ. ಇದು ಚೌಡಮ್ಮ. ಇನ್ನು ಅಲ್ಲಾದ ನಂತರ ನಾವಿಲ್ಲಿ ಒಂದು ರೌಂಡ್ ದೇವಸ್ಥಾನ ಎಲ್ಲ ಸುತ್ತಿ ಹಾಕಿ ಬಂದು ಊಟಕ್ಕೆ ಹೊರಡ್ತಾ ಇದ್ದೀವಿ. ಇವತ್ತು ಅಣ್ಣ ಮಾಲೆ ಸ್ವಾಮಿ ಆಗಿದ್ದಾರಲ್ಲ, ಅದ್ರದ್ದು ಲಾಸ್ಟ್ ಪೂಜೆ, ಲಾಸ್ಟಿನ ದಿನ ಪ್ರಸಾದ ಇರ್ತತೆ, ಊಟಕ್ಕೆ ಇರ್ತತೆ. ಹಾಗಾಗಿ ಊಟಕ್ಕೆ ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ದೀನಿ. ಎಷ್ಟು ಜನ ಬಂದಿದ್ದಾರೆ ನೋಡಿ, ಸಿಕ್ಕಾಪಟ್ಟೆ ಜನನೂ ಬಂದಿದ್ರು. ಹಂಗೆ ಮಳೆ ಬರ್ತಾ ಇದ್ರಿಂದ ಎಲ್ಲ ಕಡೆ ಜಾರ್ತಾ ಇತ್ತು. ಎಷ್ಟು ಹುಷಾರಲ್ಲಿ ನಡೆದ್ರು ಸಾಲದು. ನಾನು ಇಲ್ಲಿ ಸುತ್ತಲೂ ವಿಡಿಯೋ ಮಾಡ್ತಿದ್ರೆ ನಮ್ಮ ಕಿರಣ್ ಅವನೇ ಮಾಡ್ತಾಯಿದ್ದೀನಿ ಅನ್ಕಂದಾನೆ. ಲಾಸ್ಟಿಗೆ ಇರಲಿ ಅಂತ ಅವನು ಸ್ವಲ್ಪ ಝೂಮ್ ಮಾಡಿ ತೆಗೆದೆ. ಇಲ್ಲಿ ನಂದು ಒಂದೇ ಜಗಳ, ಅವ್ನು ವೀಡಿಯೋ ಮಾಡಬೇಡ ಅಂತ ನಾನು ವೀಡಿಯೋ ಮಾಡ್ತೀನಿ ಅಂತ ಹಿಂಗೇನೆ ಅದು ನಡೀತಾನೆ ಇರ್ತತೆ. ಇನ್ನು ಇಲ್ಲಿ ಪ್ರಸಾದಕ್ಕೆ ಹೋಗೋಕೆ ನಾನು ನಮ್ಮ ಅಕ್ಕನ ಕಾಯ್ತಾ ಇದ್ದೀನಿ. ಅಕ್ಕ ಅಲ್ಲಿ ಒಳಗೆ ಅಲ್ಲಿ ಸ್ವಾಮಿಯರ ಹತ್ರ ಮಾತಾಡ್ತಾಯಿದ್ರು ಅಕ್ಕ ಮತ್ತು ಭಾವ. ಇವತ್ತು ನಮ್ಮ ಮನೆಯವರು ಮಿಸ್ಸಿಂಗು, ಇವತ್ತು ಬಂದಿಲ್ಲ ಅವರು. ಅದಾದ ನಂತರ ಸ್ನೇಹಿತರೆ, ಮತ್ತು ನಾನು ಇನ್ನೊಂದು ಬಾರಿ ದೇವ್ರನ್ನೆಲ್ಲ ನೋಡ್ಕೊಂಡು, ಇವಾಗ ಫ್ರೀ ಇತ್ತು, ಸ್ವಲ್ಪ ನಿಧಾನಕ್ಕೆ ನಿಂತು ನೋಡಿ, ಅದಾದ ನಂತರ ನಾವು ಊಟಕ್ಕೆ ಅಂತ ಹೇಳಿ ಬಂದ್ವಿ. ಊಟಕ್ಕೆ ಗೋಧಿ ಪಾಯಸ, ಅನ್ನ, ಸಾಂಬಾರು ಎಲ್ಲ ಮಾಡಿದರು. ಚೆನ್ನಾಗಿತ್ತು ಊಟ. ಪಲ್ಯ, ಹೆಸ್ರು ಕಾಳು ಪಲ್ಯ. ನಮ್ಮ ಪಾಪದ ಊಟ ಆಯ್ತಲ್ಲಿ ನಿಂತಿದ್ದಾನೆ ನೋಡ್ರಿ, ಆಟ ಆಡ್ತಿದ್ದಾನೆ ಇಲ್ಲಿ. ಎಲ್ಲರೂ ಊಟ ಮಾಡ್ತಾ ಇದ್ದಾರೆ, ಬಂದಾರೆ ಎಲ್ಲರೂ ಇಲ್ಲಿ ನೋಡಿ. ನೀವು ಹೊರಟ್ವಿ, ನಮ್ಮ ಅಣ್ಣ ಎಲ್ಲಡಿಕೆ ಹಾಕೊಂಡಿದ್ದಾನೆ, ಅದಕ್ಕೆ ಹಿಂಗೆ ಕಾಣಿಸ್ತಾ ಇದೆ. ಮಳೆ ಬರ್ತಾಯಿತ್ತು ಸ್ನೇಹಿತರೆ, ಎಲ್ಲಿ ನಿಲ್ಲಕ್ಕೂ ಇಲ್ಲ. ಊಟ ಮಾಡ್ದಾರೆ ಹೊರಟ್ಬಿಟ್ವಿ. ಎಲ್ಲೂ ಕೂರಂಗಿಲ್ಲ, ನಿಲ್ಲಂಗಿಲ್ಲ, ಎಲ್ಲ ಕಡೆ ಹಸಿ, ಎಲ್ಲಿರೋದು ಹೇಳಿ. ಹಂಗಾಗಿ ಇಲ್ಲಿಂದ ಸೀದಾ ಮನೆಗೆ ಹೊರಟ್ವಿ ನಾವು ಇವಾಗ. ಇದಾದ್ಮೇಲೆ ಸ್ನೇಹಿತರೆ, ನಾನು ನಿಮಗೆ ಡೈರೆಕ್ಟ್ ಮಂಗಳವಾರ ಸಿಗ್ತಾ ಇದ್ದೀನಿ. ಸೋಮವಾರ ಹಬ್ಬ ಮಾಡಿದ್ವಿ, ಅವತ್ತು ಯಾವುದೇ ವಿಡಿಯೋ ಮಾಡ್ಕೊಂಡಿಲ್ಲ. ಫುಲ್ ಬರೀ ಮನೇಲಿ ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಾಗೆ ಆಗೋಯ್ತು. ಮಂಗಳವಾರ ನಮ್ಮ ಮನೆಯವ್ರು ಬಂದಿದ್ರು, ಸೋಮವಾರ ಸಂಜೆನೇ ಬಂದರು. ಯಾಕೆಂದರೆ ಮಂಗಳವಾರ ನಂದು ಬರ್ತಡೇ ಇತ್ತು, ಹುಟ್ಟಿದ ಹಬ್ಬ ಇತ್ತು ನಂದು. ಹಾಗಾಗಿ ಅವರು ಸೋಮವಾರ ಸಂಜೆನೇ ಈ ಕಡೆ ಸೈಡ್ ಯಾವುದೋ ಬಾಡಿಗೆ ಬಂದೆ ಅಂತ ಹೇಳಿ ಬಂದರು. ಇಲ್ದಿದ್ರೆ ಅವ್ರೇನು ಬರ್ತಿರ್ಲಿಲ್ಲ. ಹತ್ತತ್ರ ಅಷ್ಟು ಬಂದಿತ್ತಿಗೆನೆ ಬಂದಿದ್ದವರು. ಇನ್ನು ಸ್ನೇಹಿತರೆ, ಇವತ್ತು ನಂದು ಹುಟ್ಟಿದ ದಿನ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ, ಇಲ್ಲೇ ಇದೀವಲ್ಲ ಹೇಗಿದ್ರು ಅಂತೇಳಿ ಮತ್ತೆ ಅದೇ ದೇವಸ್ಥಾನಕ್ಕೆ ಹೊರಡ್ತಾ ಇದೀವಿ. ಇಷ್ಟೊತ್ತು ವಿಡಿಯೋದಲ್ಲಿ ಏನು ನೋಡಿದ್ರಲ್ಲ, ಅದೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ನಾನು, ಪಾಪು ಮತ್ತು ನಮ್ಮ ಮನೆಯವ್ರು ನಮ್ಮ ಗಾಡೀಲೇ ಹೋಗ್ತಾ ಇದೀವಿ. ಇನ್ನು ಯಾರೂ ಬರ್ತಾ ಇಲ್ಲ. ಮಳೆ ಹೇಳಿದ್ನಲ್ಲ, ಯಾರಿಗೂ ಮನೆ ಬಿಟ್ಟು ಹೊರ ಬರೋಕ್ಕೆ ಇಷ್ಟನೂ ಇರಲಿಲ್ಲ. ಹೋಗ್ಲಿ ಬಿಡಿ ಅಂತ ಹೇಳಿ ನಾವೇನೇ ಹೊರಟ್ವಿ. ಇಲ್ಲಿ ನೋಡಿ ಹೆಂಗೆ ಕಾಣಿಸ್ತಾ ಇದೆ ನೇಚರು ಅಂತ. ನೇಚರು ಚೆನ್ನಾಗಿ ಅನಿಸ್ತಾ ಇತ್ತು. ಒಂದು ಸ್ವಲ್ಪ ಹೊತ್ತು ಕೂತು ಟೈಮ್ ಸ್ಪೆಂಡ್ ಎಲ್ಲ ಮಾಡಿ ಬರೋಕ್ಕೆ ತುಂಬ ಚೆನ್ನಾಗೈತೆ. ಆದರೆ ಬೇಸಿಗೆಯಲ್ಲಿ ಹೋಗ್ಬೇಕು ಸ್ನೇಹಿತರೆ, ಇವಾಗಲ್ಲ. ಈ ಮಳೇಲಿ ಎಷ್ಟೊತ್ತಿಗೆ ದೇವ್ರು ನೋಡಿ ಮತ್ತೆ ವಾಪಸ್ ಬಂದ್ಬಿಡ್ತೀವೋ ಅನ್ನೋ ಥರ ಇರ್ತೈತೆ. ಅಷ್ಟು ಮಳೆ ಬರ್ತಾ ಇರ್ತೈತಲ್ಲ, ಇಲ್ಲಿ ಕೂರಕ್ಕೆ ಅಷ್ಟು ಚೆನ್ನಾಗಿ ಜಾಗ ಎಲ್ಲ ಇಲ್ಲ. ಹಾಗಾಗಿ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಬಂದ್ವಿ. ಇಲ್ಲಿ ನೋಡಿ ನಮ್ಮ ಪಾಪ ಅವರಪ್ಪನ ಜೊತೆ ಆಟ ಆಡ್ತಿದ್ದಾನೆ. ಹಿಂಗೆ ತಿರುಗು ಅಂದರೆ ಉಲ್ಟಾ ತಿರುಗ್ತಾ ಇದ್ದಾನೆ. ಇವತ್ತೇನು ಅಷ್ಟೊಂದು ಜನ ಇಲ್ಲ, ಮೊನ್ನೆ ತುಂಬ ಜನ ಇದ್ದರು. ಇನ್ನೇನು ನಾವು ಹೊರಡೋ ಟೈಮಿಗೆ ಇವತ್ತು ಕೂಡ ಜನ ಬಂದರು. ಮಂಗಳವಾರ ಅಲ್ವಾ, ಇಲ್ಲಿ ನಮ್ಮೂರಲ್ಲಿ ದುರ್ಗಮ್ಮನ ದೇವಸ್ಥಾನ ಮಂಗಳವಾರ ಅಷ್ಟೇ ಬಾಗಿಲು ತೆಗೆಯೋದು. ಅದು ಕಡೆ ಶ್ರಾವಣದ ಮಂಗಳವಾರ ಆಗಿತ್ತು. ಹಂಗಾಗಿ ಜನ ಬರ್ತಾರೆ. ಇಷ್ಟ್ರ ಮೇಲೆ ಬರೋಕ್ಕೆ ಶುರು ಮಾಡಿದ್ರು. ನಾವು ಇಷ್ಟೊತ್ತಿಗೆ ಇಷ್ಟರೊಳಗೆ ಹೋಗಿದ್ವಿ. ಇನ್ನು ಒಳಗಡೆ ದೇವರ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಇನ್ನೊಂದು ಸರಿ ಮಂಗಳಾರತಿ ಎಲ್ಲ ಮಾಡಿದರು. ಅದೇ ದೇವ್ರನ್ನ ಇಷ್ಟೊತ್ತು ನೋಡಿದ್ರಲ್ವ, ತೀರ್ಥರಾಮೇಶ್ವರ ಅದೇನೆ. ಇವತ್ತು ಇದ್ರದ್ದೆಲ್ಲ ಮುಖ ಎಲ್ಲ ಇಟ್ಟಿರಲಿಲ್ಲ, ಮೊನ್ನೆ ಇಟ್ಟಿದ್ರಲ್ವ, ಹಂಗೆ ಇವತ್ತೇನು ಇಟ್ಟಿಲ್ಲ, ಬರೀ ಲಿಂಗು ಅಷ್ಟೇ ಐತೆ. ನಿಮಗೆ ಕನ್ಫ್ಯೂಸ್ ಆಗ್ಬೋದು, ಹಾಗಾಗಿ ಹೇಳಿದೆ.
ಅದಾದ ನಂತರ ಸ್ವಲ್ಪ ಮಳೆ ಬಿಟ್ಟಿದ್ರಿಂದ ಫೋಟೋ ಎಲ್ಲ ತಗೊಳ್ಳೋಣ ಅಂತ ಹೇಳಿ ಬಂದ್ವಿ. ನಮ್ಮ ಪಾಪು ನೋಡಿ ಇಲ್ಲಿ ಇಲ್ಲಿ ನಿಲ್ಸಿದಾರೆ, ಅವರಪ್ಪ ಇಲ್ಲಿ ಇಲ್ಲಿ ಫೋಟೋ ತೆಗಿತೀನಿ ಅಂತ, ಅವನು ಹೆದರುತ್ತದೆ ಬೀಳ್ತೀನಿ ಅಂತ. ಇನ್ನು ಅದಾದ ನಂತರ ಇಲ್ಲಿ ದೇವಸ್ಥಾನದ ಎದುರಿಗೆ ಈ ಥರ ಸಣ್ಣ ಪಾರ್ಕ್ ಥರ ಮಾಡಿದ್ದಾರೆ, ಕೂರಕ್ಕೆ ಬೆಂಚೆಲ್ಲ ಇದೆ. ಹೇಳಿದ್ನಲ್ವಾ, ಬೇಸಿಗೆಯಲ್ಲಿ ತುಂಬ ಚೆನ್ನಾಗತ್ತೆ ಇಲ್ಲಿ ಕೂರೋದು. ಅಲ್ಲೊಂದು ಸ್ವಲ್ಪ ಹೊತ್ತು ನಿಂತ್ವಿ, ಈ ಥರ ಎಲ್ಲ ನನ್ನ ಮಗನ ಸ್ವಲ್ಪ ಹೊತ್ತು ಆಟ ಆಡಿಸಿದ್ವಿ, ಒಂದೆರಡು ಫೋಟೋ ಕೂಡ ತಗೊಂಡ್ವಿ. ಒಂದು 10 ನಿಮಿಷ ಅಷ್ಟೇ ಸ್ನೇಹಿತರೆ, ಮತ್ತೆ ಮಳೆ ಶುರುವಾಯಿತು ಅಂತ ಅಲ್ಲಿಂದನೂ ಹೊರಟ್ವಿ. ತುಂಬ ಏನಲ್ಲ, ನಾನೇ ಏನು ಈ ಬರ್ತಡೇ ಗಿರ್ತಡೇ ಎಲ್ಲ ಸೆಲೆಬ್ರೇಟ್ ಮಾಡ್ಕೊಳ ಅಂತ ಹುಡುಗಿ ಅಲ್ಲ. ಅವತ್ತಲ್ಲಿದ್ವಲ್ಲ ಶ್ರಾವಣದ ವಾರ, ನಮ್ಮನೆಯವ್ರು ಬೇರೆ ಮೊನ್ನೆ ನಾವು ದೇವಸ್ಥಾನಕ್ಕೆ ಹೋದಾಗ ಬಂದಿರಲಿಲ್ಲಲ್ಲ, ಇವಾಗ ಹೋಗಿ ಬರೋಣ ಅಂತೇಳಿ ಅದೊಂದು ಕಾರಣ ಆಯ್ತು ಅಷ್ಟೇ ದೇವಸ್ಥಾನಕ್ಕೆ ಹೋಗೋಕ್ಕೆ. ಅಲ್ಲಿಂದ ಹೋಗಿ ಮುಂದೆ ಬಂದಮೇಲೆ ಇಲ್ಲೂ ಕೂಡ ತುಂಬ ಕೋತಿ, ನಮ್ಮನೆಯವರ ಕೋತಿ ಜೊತೆ ಫೋಟೋ ತಕ್ಕೊತಾ ಇದ್ದಾರೆ. ನನಗೆ ಭಯ ಅವೆಲ್ಲಿ ಏನು ಹಿಂಗೆ ಎಗರು ಬಿಡ್ತಾವೋ ಅಂತ. ಅಲ್ಲಿ ಹಿಂದಗಡೆ ಒಂದು ಕೋತಿ ಬಂದಿತ್ತು, ಅವ್ನು ಅಳಕ್ಕೆ ಶುರು ಮಾಡ್ದ. ಅಷ್ಟೊತ್ತಿಗೆ ಅವರಪ್ಪ ಎತ್ಕೊಂಡ್ರು. ಇನ್ನು ಇಲ್ಲಿಂದನೂ ಕೂಡ ಹೊರಟ್ವಿ ಸ್ನೇಹಿತರೆ. ಈ ಸರಿ ಊರಿಗೆ ಹೋಗಿ ಬಂದಿದ್ದು ವಿಡಿಯೋ ಅಷ್ಟು ದಿನದ್ದು ಒಂದೇ ವಿಡಿಯೋ ಮಾಡಿದ್ದೀನಿ, ಜಾಸ್ತಿ ವಿಡಿಯೋ ಮಾಡ್ಕೊಂಡ್ಲೇ ಇಲ್ಲ. ಹೇಳಿದ್ನಲ್ವ, ಅಲ್ಲೂ ಕೂಡ ಮಳೆ ಅಂದರೆ ಮಳೆ, ಒಳಗೆ ಇದ್ದಿದ್ದಾಯಿತು, ಏನೂ ಸ್ಪೆಷಲಾಗಿರಲಿಲ್ಲ. ಹಾಗಾಗಿ ಲಾಸ್ಟ್ ಟೈಮ್ ತೋರಿಸಿದ್ನಂತ ಏನು ಮಾಡಲಿಲ್ಲ. ಇನ್ನು ಸಂಜೆ ನಾ ಹೇಳಿದ್ನಲ್ವ ದುರ್ಗಮ್ಮನ ದೇವಸ್ಥಾನ ಅಂತ, ಅಲ್ಲಿಗೆ ಬಂದಿದ್ದೀವಿ ಸಂಜೆ. ಇಲ್ಲಿ ನೋಡ್ಬೋದು, ನಿಮಗೂ ಕೂಡ ದೇವ್ರ ದರ್ಶನ ಮಾಡಿಸ್ತಾ ಇದ್ದೀನಿ. ಇದು ವಾರಕ್ಕೊಂದೇ ಸರಿ ಈ ದೇವಸ್ಥಾನದ ಬಾಗಿಲು ಓಪನ್ ಆಗೋಂಥದ್ದು, ಮಂಗಳವಾರ ಮಾತ್ರ. ನೋಡಿ ಎಷ್ಟು ಜನ ಇದ್ದಾರೆ ಅಂತ, ಸಿಕ್ಕಾಪಟ್ಟೆ ಜನ ಇದ್ದರು. ಸಂಜೆ ಹೋಗಿದ್ವಿ. ನಾನು ಮತ್ತೆ ಅದೇ ಸೀರೆ ಉಟ್ಕೊಂಡಿದ್ದೀನಿ. ಅಕ್ಕ ಮತ್ತು ನಮ್ಮನೆಯವರು, ಪಾಪು ಎಲ್ಲರೂ ಹೋಗಿದ್ವಿ. ಇಷ್ಟು ಜನನು ನಾವು, ಇಷ್ಟು ಜನ 4 ಜನ ಹೋಗಿದ್ದು. ಇಲ್ಲಿ ನಮ್ಮ ಪಾಪುದು ಏನೋ ಶುರುವಾಗೈತೆ ತರಲೆ, ಏನು ತರಲೆ ಅಂತ ನಂಗೆ ನೆನಪಿಲ್ಲ. ಅವತ್ತೇನೋ ಅಳ್ತಾ ಇದ್ದ ಅಲ್ಲೇನೋ ನೋಡಿ. ಹಾಗಾಗಿ ಹೊರಗೆ ದೇವಸ್ಥಾನದಿಂದ ಹೊರಗೆ ಇದು ಇಟ್ಕೊಂಡಿದ್ರು, ಈ ಬಲೂನ್ ಥರ ಊದಿರೋದು, ಈ ಮೀನು ಆ ಥರದ್ದೆಲ್ಲ ಬರ್ತಾವಲ್ಲ ಆಟ ಸಾಮಾನು, ಪೀಪಿಗಳು, ಬಲೂನ್ ಆ ಥರದ್ದು ಅದು ಬೇಕು ಅಂತ ಒಂದು ಸ್ವಲ್ಪ ಹೊತ್ತು ಕೂರೋಣ ಸಮಾಧಾನ ಆಕತ್ತೆ ಅಂತೇಳಿ ಕೂತ್ವಿ. ನಾವು ಬಂದಾಗ ಮಂಗಳವಾರ ಇದ್ದೆ ಮಾತ್ರ ಹೋಗ್ತೀವಿ, ಇಲ್ದಿದ್ರೆ ಇಲ್ಲ ಸ್ನೇಹಿತರು, ತುಂಬ ಅಪರೂಪ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಕೂತೋಣ ಅಂತ ಕೂತ್ವಿ. ಇಲ್ಲಿ ನೋಡಿ ಎಷ್ಟು ಜನ ಈ ಥರ ದೇವಸ್ಥಾನದ ಹೊರಗೆ ಈ ಥರ ಕೂತಿರ್ತಾರೆ. ಅವರಿಗೆ ಇದೆಲ್ಲ ಕೊಟ್ಟು ಭಂಡಾರ ಎಲ್ಲ ಹಚ್ತಾರೆ, ಅದೆಲ್ಲ ಮಾಡ್ಕೊಂಬಂದ್ವಿ. ಇನ್ನು ಅದಾದ ನಂತರ ನಾನು ಬುಧವಾರ ಸಿಗ್ತಾ ಇದ್ದೀನಿ. ಇವತ್ತು ಅಮ್ಮನ ಕಳ್ಸೋದು ಹಬ್ಬ ಅಂತ ಹೇಳಿ ಮಾಡ್ತಾರೆ. ನಾನು ಲಾಸ್ಟ್ ಟೈಮು ಕೂಡ ತೋರಿಸಿದ್ದೆ ಇದನ್ನೆಲ್ಲ. ಅಲ್ಲಿ ದೇವಸ್ಥಾನದೊಳಗೆ ಹೋಗಿದ್ವಿ. ಅದೇ ಟೈಮಿಗೆ ನೈವೇದ್ಯ ಎಲ್ಲನೂ ಹೊರಗೆ ತಗೊಂಬಂದರು. ನೋಡ್ಬೋದು ಇಲ್ಲಿ ಪಲ್ಲಕ್ಕಿ, ಅದ್ರ ಎದುರು ದೇವರಿದೆ. ಇದು ಕೂಡ ತೀರ್ಥರಾಮೇಶ್ವರ. ಆ ಮೇಲಿದೆಯಲ್ಲ, ಏನು ನಿನ್ನೆ ಹೋಗಿದ್ವಲ್ಲ ಅದೇ ದೇವಸ್ಥಾನ ಊರೊಳಗೂ ಒಂದಿದೆ, ಅದೇ ಇದು.
ಇಲ್ಲಿ ಹೋಗಿದ್ವಿ. ಇವತ್ತು ಈ ಹಬ್ಬ ಮುಗಿಸ್ಕೊಂಡು ವಾಪಸ್ ಊರಿಗೆ ಹೊರಡೋರಿದ್ವಿ. ನಮ್ಮನೆಯವ್ರು ಬಂದಿದ್ರಲ್ಲ, ಹೆಂಗಿದ್ರು ಹೋಗ್ಬೇಡಿ ಉಳ್ಕೊಳ್ಳಿ, ಹಬ್ಬ ಒಂದು ಮುಗಿಸ್ಕೊಂತಲ ಜೊತೆಗೆ ಹೋಗ್ಬಿಡೋಣ ಅಂತೇಳಿ ಉಳಿಸ್ಕೊಂಡಿದ್ದೆ. ಈ ಹಬ್ಬ ಮುಗಿಸ್ಕೊಂಡು ನಾವು ಇನ್ನು ಊರಿಗೆ ಹೊರಡೋರಿದ್ವಿ. ಹಾಗೆ ಇಲ್ಲಿ ಹೋದಾಗ ನಂಗೊಬ್ರು ಸಬ್ಸ್ಕ್ರೈಬರ್ ಕೂಡ ಸಿಕ್ಕರು, ಖುಷಿ ಆಯಿತು. ಅವರು ನನ್ನ ಬಂದು ನೀವು ಕವಿತಾ ಕಾಲ ಅಂತ ಹೇಳಿ ಮಾತಾಡ್ಸಿದ್ರು. ನಿಜವಾಗ್ಲೂ ಭಾಳ ಖುಷಿ ಆಯಿತು. ಎಷ್ಟೊಂದು ದಿನದ ಮೇಲೆ ಯಾರೋ ಒಬ್ರು ನನ್ನ ಕಂಡಿಡಿದು ಮಾತಾಡ್ಸಿದ್ರಲ್ಲ ಅಂತ. ಇನ್ನು ಅದಾದ ನಂತರ ದೇವಸ್ಥಾನದಿಂದ ಹೊರಗೆ ಬಂದು ನಿಂತ್ವಿ. ಇಲ್ಲಿ ನೋಡಿ ಎಲ್ಲರೂ ಹಣ್ಣು ಕಾಯಿ ಮಾಡಿಸ್ಲಿಕ್ಕೆ ಈ ಥರ ನೂಕು ನುಗ್ಲಲ್ಲಿ ನಿಂತಿದ್ದಾರೆ. ಇವತ್ತು ಕೂಡ ಮಳೆ, ಇಲ್ಲಿ ನೋಡ್ಬೋದು ನೀವು. ಈ ಥರ ಮಳೆಯಲ್ಲಿ ಏನು ವಿಡಿಯೋ ಮಾಡೋದು ಹೇಳಿ. ಆದರೂ ಕೂಡ ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋನ ಮಾಡಿದ್ದೀನಿ. ಇವಾಗ ಬೀರ್ಲಿಂಗೇಶ್ವರ ದೇವ್ರು ಬಂತು. ಈ ದೇವ್ರು ಬಂದಮೇಲೆ ಅಮ್ಮಂಗೆ ಕೂರಿಸಿರ್ತಾರಲ್ವ, ಅದು ಹೊರಡುತ್ತೆ ಇವಾಗ. ಈಗ ಇಲ್ಲಿ ಆ ದೇವ್ರು ಬಂದ ತಕ್ಷಣ ಹೊರಗೆ ನಾವು ಮಂಡಕ್ಕಿ ಮತ್ತು ಮೆಣಸಿನ್ಕಾಳನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತಾರೆ, ಅದನ್ನು ಆ ಅಮ್ಮನವರಿಗೆ ಹಾಕೋಂಥದ್ದು. ಅದಕ್ಕೆ ನಾನು ಮತ್ತೆ ನಮ್ಮ ಚಿಕ್ಕಮ್ಮ ಹೋಗಿ ಇವಾಗ ಈ ದೇವ್ರು ಬರತ್ಗೂ ಮಳೆ ಜೋರಾಯ್ತು. ಅಯ್ಯೋ ಏನು ಹೇಳ್ತೀರ ಮಳೆಯಲ್ಲಿ. ನಾನು ಜಾಸ್ತಿ ಹಬ್ಬಕ್ಕೆ ಯಾವಾಗೂ ಹೋಗೇ ಇಲ್ಲ ಸ್ನೇಹಿತರೆ, ಸಣ್ಣಳಿದ್ದಾಗ ಯಾವಾಗ ಹೋಗಿದ್ದು. ಹೋದ ವರ್ಷ ಹೋದೆ, ಹೋದ ವರ್ಷನೂ ಮಳೆ ಬಿಸಿಲು ಜಾಸ್ತಿ ಇತ್ತು ಮಳೆಕ್ಕಿಂತ ಹೋದ ವರ್ಷ. ಪಾಪು ಅಳ್ತದಾನೆ, ಅವನಿಗೇನು ಸರಿ ಆಗ್ತಾ ಇಲ್ಲ ಅಂದು ವಾಪಸ್ ಮನೆಗೆ ಬಂದ್ಬಿಟ್ವಿ, ಒಂದು ಸ್ವಲ್ಪ ಅಷ್ಟೇ ನೋಡ್ಕೊಂಡು. ಆದರೆ ಈ ಸರಿ ಮುಂದಕ್ಕೆ ಸ್ವಲ್ಪ ಹೋದ್ವಿ. ಇದು ರಾಜ್ ಬೀದಿಲಿ ಹೋಗುತ್ತೆ, ಆಮೇಲೆ ಅಲ್ಲಿ ಗಡಿ ತನಕ ಬಿಟ್ಟು ಬರಕ್ಕೆ ಹೋಗ್ತಾರೆ. ಅದು ಏನು ಈ ಊರು ಬಿಡೋವರೆಗೂ ನೋಡ್ಬೋದು. ಇಲ್ಲಿ ನೋಡಿ ನಾನು ಮತ್ತು ನಮ್ಮ ಚಿಕ್ಕಮ್ಮ, ನಮ್ಮ ಇಬ್ಬರು ತಂಗಿಯರು ಮತ್ತು ನಮ್ಮ ದೊಡ್ಡಮ್ಮ ಇಷ್ಟು ಜನ ನಿಂತಿದ್ದೀವಿ ಮಂಡಕ್ಕಿ ಹಾಕ್ಲಿಕ್ಕೆ. ಈ ಕಡೆಗೆ ದೇವ್ರು ಬರಲಿ ಅಂತ ಕಾಯೋಕ್ಕೆ ಕಾಯ್ತಾ ಇದ್ದೀವಿ. ಮಳೆ ಹಿಂಗೇನೆ ಬರ್ತಾನೆ ಇತ್ತು, ಒಂದ್ಸರಿ ಬರೋದು ಒಂದ್ಸರಿ ನಿಲ್ಲೋದು. ಪಾಪುನ ಅವ್ರ ಅಪ್ಪಾಜಿ ಎತ್ಕೊಂಡಿದ್ರು, ಹಾಗಾಗಿ ಪರವಾಗಿಲ್ಲ. ಇನ್ನು ವಿಡಿಯೋನು ಕೂಡ ಅವರೇನೆ ಮಾಡಿಕೊಟ್ಟಿದ್ದು. ಇವತ್ತು ಅವ್ರು ಬರಲಿದ್ರೆ ನಾನೇ ಇಷ್ಟು ವಿಡಿಯೋ ಮಾಡೋಕ್ಕಾಗ್ತಿತ್ತೋ ಇಲ್ಲೋ, ನಮ್ಮ ಮನೆಯವ್ರು ಇರದೇ ಇದ್ದರೆ. ಅವ್ರು ಇರೋಕ್ಕೋಗಿ ವಿಡಿಯೋನೆಲ್ಲ ಮಾಡಿದ್ದಾಯ್ತು ಸ್ನೇಹಿತರೆ. ಇಲ್ಲಿ ನೋಡಿ ಪಾಪುನ ಅವ್ರ ಅಜ್ಜಿ ಎತ್ಕೊಂಡಿದ್ದಾರೆ. ಒಬ್ರಿಗೆ ಎತ್ಕೊಳಕ್ಕೆ ಈಗಲೇ ಸ್ವಲ್ಪ ದೊಡ್ಡನಾಗ್ತಾ ಇದ್ದಾನಲ್ವ, ಕಷ್ಟ ಸುಮ್ಮನೆ ಇರಲ್ಲ, ಆ ಕಡೆ ಈ ಕಡೆ ನೋಡೋದು, ಇಳಿದು ಹೋಗೋಣ ಅನ್ನೋದು, ಹಿಂಗೇನಾರು ಅವನದು ನಡೆಸ್ತಾನೆ ಇರ್ತಾನೆ. ಇವಾಗ ದೇವ್ರು ಕೂಡ ಬರುತ್ತೆ ನೋಡಿ. ಇಲ್ಲಿ ಎರಡು ದೇವ್ರು ನಿಂತಿದ್ದಾವೆ, ವೀರಭದ್ರ ದೇವರು ಮತ್ತು ಬೀರ್ಲಿಂಗೇಶ್ವರ ದೇವ್ರು, ಬೀರಪ್ಪ, ಈ ದೇವರು ನಿಂತಿರ್ತವೆ. ಸಾರಿ, ಹೇಳೋದ್ರಲ್ಲಿ ಏನಾದ್ರು ಸ್ವಲ್ಪ ಮಿಸ್ಟೇಕ್ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನನಗೆ ಅಷ್ಟು ಗೊತ್ತಾಗಲ್ಲ ಹೇಳೋಕ್ಕೆ. ಇನ್ನು ಇಲ್ಲಿ ನೋಡಿ ಅಮ್ಮ ಹೊರ ಬಂದರು. ಇವಾಗ ಅದಕ್ಕೆ ಮಂಡಕ್ಕಿ ಹಾಕಂಥದ್ದು. ಇಲ್ಲಿ ಕೆಂಪು ಕಾಣಿಸ್ತಾ ಇತ್ತಲ್ಲ ಅದು ಆ ದೇವ್ರ ಅಮ್ಮ. ಆಮೇಲೆ ಒಬ್ಬರು ಮಡ್ಲಕ್ಕಿ ಹಿಡ್ಕೊಂಡಿರ್ತಾರೆ, ಇನ್ನೊಬ್ರು ಕೇಲ್ ಹಿಡ್ಕೊಂಡಿರ್ತಾರೆ. ಮೂರನ ದೇವ್ರನ್ನ ಹುಡುಗಿರು, ಇನ್ನೂ ಏನು ಮೆಚೂರ್ಡ್ ಆಗಿರಲ್ಲ ಆ ಹುಡುಗಿರು ಹೊತ್ಕೊಳ್ಳೋ ಅಂಥದ್ದು. ನಾವಿಲ್ಲಿ ಮಂಡಕ್ಕಿ ಹಾಕಿ ಬಂದು ಹಿಂದೆ ಬಂದು ನಿಂತ್ಕೊಂಡು ದೇವರಿಗೆ ಕೈ ಮುಗಿತಾ ಇದ್ದೀನಿ, ಯಾಕೆಂದರೆ ಎಲ್ಲರೂ ಹಾಕೋರಿದ್ರು ಹಂಗಾಗಿ. ನೋಡಿ.
ಚೆನ್ನಾಗಿತ್ತು. ದೇವ್ರನ್ನ ಹೊತ್ತಿರೋ ಹುಡುಗಿರು ಕೂಡ ಚೆನ್ನಾಗಿ ಕಾಣಿಸ್ತಾ ಇದ್ರು. ಮೂವರು ಕೂಡ ಸೀರೆ ಉಟ್ಕೊಂಡಿದ್ರು, ಚೆನ್ನಾಗಿತ್ತು. ನಾನು ನಿಮಗೆ ತೋರಿಸ್ತೀನಿ, ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಟ್ಟೆ. ಆಮೇಲೆ ನಾನು ಅವ್ರ ಎದುರಿಗೆ ಹೋಗಿ ತೋರಿಸ್ತೀನಿ ರೀ. ಹೀಗೆ ಸೊ ಎಲ್ಲ ಹೆಣ್ಮಕ್ಳು ಇಲ್ಲಿ ದೇವಸ್ಥಾನದ ಹತ್ರ ಬಂದಿರ್ತಾರೆ, ಗಂಡು ಮಕ್ಕಳು ಬಂದಿರ್ತಾರೆ. ಈ ಹಬ್ಬಗಳನ್ನೆಲ್ಲ ನೋಡೋಕ್ಕೆ ಚೆಂದ. ಹೀಗೆ ಅದರ ನಡುವೆ ಈ ಮಳೆ ಒಂದೇ ಸ್ನೇಹಿತರೆ ನಮಗೆ ಇದು ಮಾಡಿದ್ದು. ನೋಡ್ಬೋದು ಇಲ್ಲಿ ಸಣ್ಣ ಅಂದರೆ ಸಣ್ಣ ಸಣ್ಣ ಮಕ್ಕಳು ಇಟ್ಕೊಂಡ್ರೆ ಕಷ್ಟ ಆಕತ್ತೆ ಈ ಥರ ಮಳೆಯಲ್ಲಿ. ಅದಾದ್ಮೇಲೆ ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಲ್ಲ, ಆ ಕೆಂಪು ಬಟ್ಟೆ ಹಾಕಿರೋದೇ ಅಮ್ಮನವರು. ಆಮೇಲೆ ಒಬ್ಬರು ಮಡ್ಲಕ್ಕಿ, ಒಬ್ಬರು ಕೇಲು, ಇಷ್ಟನ್ನ ಇಟ್ಕೊಂಡಿರ್ತಾರೆ ನೋಡಿ. ಎಷ್ಟು ಚೆಂದ ಕಾಣಿಸ್ತಾ ಇದ್ದಾರೆ. ಅಷ್ಟು ಕ್ಲಿಯರಾಗಿ ಬಂದಿಲ್ಲ, ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಏನು ಮಾಡೋದು, ಈ ಥರ ಜನದಲ್ಲಿ ನಾನು ಅಷ್ಟು ವಿಡಿಯೋ ಮಾಡ್ಕೊಂಡೆ ಹೆಚ್ಚಾತು. ಕೆಲವೊಬ್ರು ಚೆಂದ ವಿಡಿಯೋ ಮಾಡಿ ಅದನ್ನ ಎಡಿಟೆಲ್ಲ ಮಾಡಿ ಬಿಟ್ಟಿದ್ರು ಚೆನ್ನಾಗಿ. ಇಲ್ಲಿ ಇನ್ನು ನಮ್ಮ ಅಣ್ಣ ನೋಡಿ ಇಲ್ಲಿ ಪಲ್ಲಕ್ಕಿ ಹೊತ್ಕೊಂಡಿದ್ದಾನೆ, ವೀರಭದ್ರ ದೇವ್ರಿನ ಪಲ್ಲಕ್ಕಿನ ಹೊತ್ಕೊಂಡಿದ್ದಾನೆ ನೋಡಿ ಇಲ್ಲಿ ಅಣ್ಣ. ಒಂದು ವೀರಭದ್ರ ದೇವರು, ಇನ್ನೊಂದು ಬೀರಪ್ಪ. ಇದಿಷ್ಟು ಕೂಡ ಅದ್ರ ಜೊತೆಗೆ ಹೋಗ್ತವೆ ನೋಡಿ ಇಲ್ಲಿ ಅಣ್ಣ. ಇವತ್ತು ಅವರ ಕೆಲಸಕ್ಕೆ ರಜೆ ಹಾಕಿದ್ರು, ಅಂದರೆ ಸಂಜೆ ಹೋಗೋರಿದ್ರು, ಡೇ ಟೈಮ್ ಹೋಗಲಿಲ್ಲ, ಸಾಯಂಕಾಲದ ಡ್ಯೂಟಿಗೆ ಹೊರಟಿದ್ರು. ಇನ್ನು ಅದಾದ ನಂತರ ನಾವಿಲ್ಲಿ ಸ್ವಲ್ಪ ಮುಂದೆ ಬಂದು ಹೇಳಿದ್ನಲ್ವ ರಾಜಬೀದಿಲಿ ಹೋಗುತ್ತೆ ಅಂತ, ಅಲ್ಲಿ ಬಂದು ನಿಂತಿದ್ದೀವಿ. ದೇವಸ್ಥಾನದಿಂದ ಅಲ್ಲಿಗೆ ಬರ್ತಾ ಇದೆ ಅಮ್ಮನವರು. ಇನ್ನು ನಮ್ಮ ಪಾಪುನ ಅವ್ರ ಅಪ್ಪಾಜಿ ಎತ್ಕೊಂಡಿದ್ದಾರೆ. ಇಲ್ಲಿ ನೋಡಿ ಇದನ್ನ ಬಾರಿಸ್ತಾ ಇರೋರು. ಇನ್ನು ಡೊಳ್ಳು ಕುಣಿತ ಎಲ್ಲ, ಡೊಳ್ಳೆಲ್ಲ ಬಾರಿಸ್ತಾರೆ, ಆಮೇಲೆ ಈ ಹಲಗೆ ಎಲ್ಲ ಬಾರಿಸ್ತಾರೆ, ಚೆನ್ನಾಗಿರ್ತತೆ ನೋಡೋಕ್ಕೆ. ಇದನ್ನೆಲ್ಲ ಸ್ವಲ್ಪ ಹೊತ್ತು ನೋಡಿದ್ವಿ, ಚೆನ್ನಾಗಿತ್ತು. ನಮ್ಮ ಪಾಪುನ ಅವ್ರ ಅಪ್ಪಾಜಿ ಅಲ್ಲಿ ಆ ಕಡೆ ಎತ್ಕೊಂಡು ನಿಂತ್ಕೊಂಡಿದ್ದಾರೆ, ನಮ್ಮ ಆಪೋಸಿಟ್ ಅಲ್ಲಿ ಕಾಣಿಸ್ತಾ ಇದ್ದಾನೆ, ನಿಮಗೆ ಗೊತ್ತಾಗಲ್ಲ. ನೋಡಿ ತೋರಿಸ್ತೀನಿ ಆಮೇಲೆ. ಆದರೆ ನಾನು ಝೂಮ್ ಮಾಡಿ ಅವ್ನು ಏಕೋ ಅಳ್ತಾ ಇದ್ದಾನೆ. ಆಲ್ಮೋಸ್ಟ್ ಅಲ್ಲೇ 2:30 3 ಗಂಟೆ ಮೇಲೆ ಆಗಿತ್ತು ಅನಿಸ್ತತೆ. ಹೊಟ್ಟೆ ಹಶ್ವಾಗ್ತೈತೆ ಅಂತ ಹೇಳಿ ಅಳ್ತಾ ಇದ್ನೇನು. ಮನೆಗೆ ಹೋಗಿ ಊಟ ಮಾಡಬೇಕು. ಇನ್ನೇನು ದೇವರು ಬಂದೇ ಬಿಟ್ಟು ಇಲ್ಲಿ ತನಕನ ನೋಡ್ಬೋದು. ಇಲ್ಲಿ ಒಂದು ಸ್ವಲ್ಪ ಜನ ಮತ್ತೆ ಮಂಡಕ್ಕಿ ಅದೆಲ್ಲ ಹಾಕ್ತಾರೆ. ನೋಡಿ ಇಲ್ಲಿ ಹೋಗಿ ನಾವು ಅಲ್ಲೇ ಹಾಕಿ ಬಂದ್ವಿ, ಇಲ್ಲಿ ಜನ ಜಾಸ್ತಿ ಅಂತ ಹೇಳಿ ಸ್ವಲ್ಪ ಹೊತ್ತು ನಿಂತು ನೋಡ್ಬೋದಲ್ಲ ಅಂತ. ನೋಡಿ ಅಮ್ಮವರು ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ, ಒಂದು ಕೇಲು, ಒಂದು ಮಡ್ಲಕ್ಕಿ, ಒಂದು ಅಮ್ಮ, ಮೂರು ಆ ಕಡೆ ಈ ಕಡೆ ಎರಡು ಇದ್ದಾವೆ, ನಡುವೆ ಒಂದಿದೆ ಅಲ್ವಾ, ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನಂತೂ ತುಂಬ ದಿನ ಆದ್ಮೇಲೆ ಇದು ಅಮ್ಮನ ಹೋಗಿದ್ದು ನೋಡಿದ್ದು, ಅಮ್ಮವ್ರು ಹೋಗಿದ್ದು ವಿಡಿಯೋದಲ್ಲಿ ನೋಡ್ತಿದ್ದೆ, ಲೈವಲ್ಲಿ ನೋಡಿದ್ದು ಇದೇ ಫಸ್ಟ್. ಹೋದ ಸರಿ ಹೋಗಿದ್ದೆ, ನೀವೇ ನೋಡಿರ್ಬೋದು ಲಾಸ್ಟ್ ಟೈಮ್ ವೀಡಿಯೋನ. ಅಷ್ಟೊಂದು ವೀಡಿಯೋನೇ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಹಂಗೆ ಮಂಡಕ್ಕಿನ ಹಾಕ್ತಾಯಿದ್ದಾರೆ. ಹಂಗೆ ಇಷ್ಟೊತ್ತು ನೋಡಿ ಮಳೆ ಬರ್ತಿತ್ತಾನೆ, ಈಗ ಬಿಸಿಲು ಬರ್ತೈತೆ ನೋಡ್ರಿ. ಈ ಥರ ಹೆಂಗೆಂಗೋ ಇತ್ತಪ್ಪ ಇವತ್ತು ವಾತಾವರಣ. ಹಂಗೆ ಇನ್ನು ನಾವು ಇದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಊಟ ಮಾಡಿ ಕೊಪ್ಪಕ್ಕೆ ಹೊರಟ್ವಿ ಸ್ನೇಹಿತರೆ. ಕೊಪ್ಪಕ್ಕೆ ಬಂದಿದ್ದು ಆಯಿತು. ಅದಾದಮೇಲೆ ನಾನು ಯಾವುದೂ ವೀಡಿಯೋ ಮಾಡಲಿಲ್ಲ, ಬರೋದೆಲ್ಲನ ಸೀದಾ ಬಂದಿದ್ದು. ಇನ್ನು ನೆಕ್ಸ್ಟ್ ವೀಡಿಯೋ ಎಲ್ಲ ಕೊಪ್ಪದೇ ವೀಡಿಯೋ ಆಗಿರುತ್ತೆ. ಇಲ್ಲಿ ನಮ್ಮ ಮನೆದು ಡೈಲಿ ವ್ಲಾಗ್ಸ್ ಆಗಿರ್ತತೆ. ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಆದಷ್ಟು ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಮುಂದೆ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಈಗ ಒಂದು 2 ತಿಂಗಳಿಂದ ಇದೇ ಹೇಳೋದಾಗ್ತೈತೆ, ಬಟ್ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ನನ್ನ ಟ್ರೈಪೋಡ್ ಒಂದು ಹಾಳಾಗಿ ನನಗೆ ವಿಡಿಯೋ ಮಾಡೋ ಮೂಡೇ ಇಲ್ಲ ಅಂದ್ಕೊಳ್ಳಿ. ಆ ಥರ ಫೋನ್ ಎಲ್ಲಿಟ್ರು ನಂದು ಕ್ಯಾಮ್ರಾದಲ್ಲಿ ಬ್ಲರ್ ಥರ ಕಾಣಿಸ್ತದೆ, ಅಷ್ಟೊಂದು ನೀಟಾಗಿ ಕಾಣಿಸ್ತಾ ಇಲ್ಲ ಲೈಟೆಲ್ಲ. ಹಾಗಾಗಿ ನಾವು ವೀಡಿಯೋ ಮಾಡೋದು ಡಿಲೇ ಆಕೈತೆ. ಇಲ್ದಿದ್ರೆ ನಾನು ವೀಡಿಯೋ ಮಾಡ್ತಿದ್ದೆ, ನೋಡ್ಬೋದು ನೀವು ಅಷ್ಟೆಲ್ಲ ವೀಡಿಯೋ ಮಾಡಾಕ್ತಿದ್ದೆ ನಾನು 2 ದಿವಸಕ್ಕೊಂದು. ಹಿಂಗಾಗ್ತೈತೆ. ಇಲ್ಲ, ಏನಾದರೂ ಮಾಡಿ ವೀಡಿಯೋ ಮಾಡ್ತೀನಿ. ಹೋಗಿ ಬರ್ತೀನಿ ಸ್ನೇಹಿತರೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.